ಶಾಸಕ ಹುಲ್ಲಳ್ಳಿ ಸುರೇಶ್ ಅವರಿಂದ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಹಾಗೂ ನೀರಿನ ಘಟಕ ಉದ್ಘಾಟನೆ. ಸರ್ಕಾರದಿಂದ ವಿವಿಧ ಯೋಜನೆಯಡಿಯಲ್ಲಿ ಬರುವ ಅನುದಾನವನ್ನು ಜನರಿಗೆ ತಲುಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದೆಂದು ಶಾಸಕ ಹುಲ್ಲಹಳ್ಳಿ ಸುರೇಶ್ ಹೇಳಿದರು. ಅವರು ತಾಲೂಕಿನ ಬಂಟೇನಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ನಾರಾಯಣಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಕಾಮಗಾರಿ ಹಾಗೂ ಕನ್ನಾಯಕನಹಳ್ಳಿ ಗ್ರಾಮದಲ್ಲಿ ಶಾಸಕರ ಅನುದಾನದಲ್ಲಿ ಐದು ಲಕ್ಷ ರೂಪಾಯಿಗಳಲ್ಲಿ ನಿರ್ಮಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದರು. ಬಂಟೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಬರುವ ಕೊರಟಗೆರೆ ರಸ್ತೆ ಗುಂಡಿ ಬಿದ್ದು ಓಡಾಡದಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಬೇಲೂರು ಪಟ್ಟಣಕ್ಕೆ ಹೋಗಿ ಬರಲು ಹರಸಾಹಸ ಪಡಬೇಕಾಗಿತ್ತು. ಈ ಗ್ರಾಮ ಬಿಜೆಪಿ ಭದ್ರಕೋಟೆ. ಹೀಗಾಗಿ ಹಿಂದೆ ಇದ್ದ ಜನಪ್ರತಿನಿಧಿಗಳು ಗ್ರಾಮದ ಅಭಿವೃದ್ಧಿಗೆ ಹಿಂದೇಟು ಹಾಕಿದರು. ನಾನು ಶಾಸಕರಾದ ನಂತರ ಗ್ರಾಮದ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಿದ್ದೇನೆ. ಬೇಲೂರು ಕ್ಷೇತ್ರವನ್ನ ಮಾದರಿ ಮಾಡಬೇಕು ಎನ್ನುವ ಮಹದಾಸೆ ಹೊಂದಿದ್ದೇನೆ. ಆದರೆ ಸರ್ಕಾರ ಗ್ಯಾರಂಟಿ ಹೆಸರನ್ನ ಮುಂದಿಟ್ಟು ಅನುದಾನ ಬಿಡುಗಡೆ ಮಾಡುತ್ತಿಲ್ಲ. ಅನುದಾನ ನೀಡುವಂತೆ ಎಲ್ಲ ಸಚಿವರ ಮನೆ ಬಾಗಿಲು ತಟ್ಟಿದ್ದೇನೆ. ಕನನಾಯಕನಹಳ್ಳಿ ಜನರು ಯಗಚಿ ನೀರನ್ನೇ ಬಳಸುತ್ತಿದ್ದರು. ಕುಡಿಯಲು ಶುದ್ಧ ನೀರಿನ ಅವಶ್ಯಕತೆ ಇದ್ದು ಇಲ್ಲಿನ ಹಿರಿಯರ ಒತ್ತಾಯದ ಮೇರೆಗೆ ಶಾಸಕರ ಅನುದಾನದಲ್ಲಿ ಐದು ಲಕ್ಷ ರೂಪಾಯಿ ವೆಚ್ಚದ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪಿಸಲಾಗಿದೆ. ಗ್ರಾಮದ ಜನರು ಇದರ ಉಪಯೋಗ ಪಡೆದು ಆರೋಗ್ಯದ ಕಡೆ ಗಮನ ಹರಿಸಬೇಕು. ನಾನು ವಿರೋಧಿಗಳ ಟೀಕೆಗಳಿಗೆ ಕಿವಿ ಕೊಡುವುದಿಲ್ಲ. ಅಭಿವೃದ್ಧಿಯ ಮೂಲಕ ಉತ್ತರ ಕೊಡುತ್ತೇನೆ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ನಾರಾಯಣಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕವಿತಾ ರಘು, ಪ್ರಸನ್ನ, ಪ್ರಶಾಂತ, ಚಂದ್ರಕಲಾ, ಸುರೇಶ್, ಬಸವರಾಜ್, ಮೋಹನ್ ಕುಮಾರ್, ಉದಯ್, ವಸಂತ್, ಗುತ್ತಿಗೆದಾರರು, ಗ್ರಾಮ ಪಂಚಾಯಿತಿಯ ಗ್ರಾಮಸ್ಥರು ಇದ್ದರು.
ಅದಕ್ಕೆ ಅನುದಾನ ತರಬೇಕು ಅಂದ್ರೆ ನಾನು ತರ್ತೀನಿ, ಇಲ್ಲ ಅಂತಲ್ಲ. ಇಲ್ಲಿ ಇಲ್ಲ ಸರ್, ಇಲ್ಲಿ ಏನಾಗಿದೆ, ಮಾಫಿಯಾದವ್ರದ್ದು ಇದಿದೆ,
ಮರಳು ಮಾಫಿ ಜಲ್ಲಿ ಜಲ್ಲಿ.
ಕ್ರಷರ್ ಅವ್ರದ್ದು ಕ್ರಷರ್ ಅವ್ರದ್ದು ಗ್ರಾಮದವರು ಅಷ್ಟೇ, ಗ್ರಾಮದ ವ್ಯಾಪ್ತಿನಲ್ಲಿ ಮಾಡಿ ಆ, ಒಳಗಡೆ ತಳಿ ಗುರುಗಳೇ ಅವ್ರದ್ದು ಅಷ್ಟೇ. ಈ ರಸ್ತೆ ಕರಗಡ ಕ್ರಾಸಿಂದ ಹಿಡಿದು ಇದು ಜಾವಗಲ್ಲು, ಇದು ಕೆ ಬಿ ಎಲ್ಗೆ ಹೋಗ್ತಕ್ಕಂಥ ರಸ್ತೆ ಆ ಕಡೆಗೆ ಆಗಿದೆ, ಮತ್ತೆ ಅಲ್ಲ ಮಾಡಿರ್ತಕ್ಕಂಥದ್ದು ಇದಾಗಿದೆ. ಇದಕ್ಕೆ ಅನುದಾನ ತುಂಬಾ ಬೇಕಾಗಿದೆ. ಆ, ಸುಮಾರು ಒಂದು ಐವತ್ತು ಕೋಟಿ ರೂಪಾಯಿ ಅನುದಾನ ಬೇಕು. ಈ ಅನುದಾನದ ಲಭ್ಯತೆಯನ್ನು ಕಡಿಮೆ. ಅದ್ರ ಜೊತೆನಲ್ಲಿ ಎಷ್ಟೆಲ್ಲ ಕ್ವಾಲಿಟಿ ಕೆಲಸ ಮಾಡಿದ್ರು ಓವರ್ ಟನ್ನೇಜ್ ಹಾಕೊಂಡು ರಸ್ತೆಗಳನ್ನ ದುರಸ್ತಿ ಮಾಡ್ತಕ್ಕಂಥದ್ದು ಆಗ್ತಾ ಇದೆ. ಹಾಗಾಗಿ ಸಾರ್ವಜನಿಕರು ಪ್ರಾಬ್ಲಮ್ ಆಗ್ತಾ ಇದೆ. ಮೊನ್ನೆ ಎಲ್ಲ ತಡೆ ಹಿಡಿದಿದ್ರಿ ಎಲ್ಲ ಅನ್ಸುತ್ತೆ ಗ್ರಾಮದವರೆಲ್ಲ. ಕೆಪಾಸಿಟಿ, ರಸ್ತೆ ಕೆಪಾಸಿಟಿ ನೂರು ಕೆ ಜಿ ಇದ್ರೆ ಇವರು ಸಾವಿರ ಕೆ ಜಿ ಹಾಕೊಂಡು ಹೊಡಿತಕ್ಕಂಥದ್ದಾಗಿದೆ. ಹಾಗಾಗಿ ರಸ್ತೆಗಳ ದುಸ್ಥಿತಿ ಇಲ್ಲಾಗಿದೆ. ಸಾರ್ವಜನಿಕರೇ ಅದರ ಮಾಲೀಕರು. ಈಗ ಆಲ್ರೆಡಿ.
ಏನೋ ಕಡಿಮೆ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ ಮೊನ್ನೆ ಎಲ್ಲ ಇದು ಮಾಡಿದ್ಮೇಲೆ.
ನೋಡಿದಾಗ ಮಾಡ್ತಾರೆ.
ಈಗ ನೆಕ್ಸ್ಟ್ ಇದನ್ನು ತಗೊಂತಕ್ಕಂಥದ್ದು, ಈಗ ಅವರು ಕಡಿಮೆ ಆದರೆ, ಓವರ್ ಟನ್ನೇಜ್ ಹಾಕೋದನ್ನ ಕಡಿಮೆ ಆದರೆ.
ಕಡಿಮೆ ಮಾಡಲ್ಲ ಅಣ್ಣ, ಯಾವುದೇ ಕಾರಣಕ್ಕೂ ಮಾಡಲ್ಲ, ಕಡಿಮೆ ಮಾಡೋದೇ ಇಲ್ಲ.
ಮಾಡಲ್ಲ. ಈ ಗ್ರಾಮದವರು, ನಮ್ಮ ಹೊನ್ನೇನಹಳ್ಳಿಯವರು, ಇವರೆಲ್ಲ ಅನೇಕ ಬಾರಿ ಅದನ್ನು ಇದು ಮಾಡಿದ್ದಾರೆ. ಆದರೂ ಸಹ ಅವರು ಇದು ಮಾಡ್ತಾ ಇಲ್ಲ.
ನಾವು ಡಿ ಸಿ ಎಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ.
ಮುಂದಿನ ದಿವಸಗಳಲ್ಲಿ ಅದನ್ನ concrete road concrete road ಎಷ್ಟು? ಹಂಡ್ರೆಡ್ ಮೀಟರ್ಸ್ ಕಾಂಕ್ರೀಟ್ ರೋಡು, ಇಪ್ಪತ್ತು ಮೀಟರ್ ಡ್ರೈನು. ಈಗ ಐವತ್ನಾಲ್ಕು ಲಕ್ಷದ ಇಲ್ಲಿಂದ ಏನು ಇಲ್ಲಿ ದೇವಿರಮ್ಮನ ದೇವಸ್ಥಾನ ಹೋಗ್ತೀವಲ್ಲ, ಅಲ್ಲೊಂದು ಸ್ವಲ್ಪ ಸಣ್ಣ ಪುಟ್ಟ ಇಲ್ಲಿ ನಾವು ಡಾಂಬರ್ ಮಾಡಿದ್ದು. ಈ ಸ್ಥಳೀಯವಾಗಿ ಅವರು ಒಂದಿಷ್ಟು ಕಾಂಕ್ರೀಟ್ ಬೇಕು ಕೆಲವು ಇದರಲ್ಲಿ ಅಂತ ಇದ್ದಾರೆ. ಅದನ್ನು ಅವ್ರ ಜೊತೆ ಚರ್ಚೆ ಮಾಡಿ ಡಾಂಬರ್ ಎಲ್ಲಿ ಮಾಡಬೇಕು, ನೀರು ಎಲ್ಲಿ ನಿಲ್ಲಲ್ಲ ಅಲ್ಲಿ ಡಾಂಬರು, ನೀರು ತಿಂತಕ್ಕಂಥ ಜಾಗದಲ್ಲಿ ಕಾಂಕ್ರೀಟ್ ರಸ್ತೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಗ್ರಾಮದವರ ಅನುಮತಿಯನ್ನು ತಗೊಂಡು ಅದನ್ನು ಸಹ ಪ್ರಾರಂಭ ಮಾಡ್ತಕ್ಕಂಥದ್ದು.
ಅಣ್ಣ, ಇಲ್ಲಿ.